ಸ್ನೇಹಿತರೆ, ನಾನು ಇವಾಗ ನಿಮ್ಮನ್ನು ಒಂದು ಹಳ್ಳಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಟಿಬೆಟಿಯನರ ಈ ಕ್ಯಾಂಪ್ಗಳು ಯಾವ ರೀತಿ ಡಿವೈಡ್ ಆಗಿದೆ ಅಂತಂದರೆ ಸ್ನೇಹಿತರೆ, ಎ ಬಿ ಸಿ ಡಿ ಅಂತ ಹೇಳಿ ಇವರ ಕ್ಯಾಂಪ್ಗಳು ಡಿವೈಡ್ ಆದರೆ ಸೊ ಅದರಲ್ಲಿ ಒಟ್ಟು ಇಪ್ಪತ್ತೆರಡು ಕ್ಯಾಂಪ್ ಇದೆ ಅಂತ ಹೇಳ್ತಾರೆ.
One second.
ಒಟ್ಟಾರೆಯಾಗಿ ಇವ್ರದ್ದು ಇಪ್ಪತ್ತೆರಡು ಕ್ಯಾಂಪ್ಗಳಿದ್ದಾವೆ. ಕ್ಯಾಂಪ್ ಅಂತ ಹೇಳಿದ್ರೆ ಒಂದು ಹಳ್ಳಿ ರೀತಿಯಲ್ಲಿ ಇವರು ಇದನ್ನು ಮಾಡ್ಕೊಂಡಿದ್ದಾರೆ. ಒಂದು ಹಳ್ಳಿಯಲ್ಲಿ ಒಟ್ಟಾರೆ ಮೂವತ್ತೆರಡು ಮನೆಗಳಿರ್ತವೆ. ಸೊ ಅಷ್ಟೇ ಮನೆಗಳಲ್ಲಿ ಎಷ್ಟೇ ಜನಸಂಖ್ಯೆ ಜಾಸ್ತಿ ಆದರೂ ಮೂವತ್ತೆರಡೇ ಮನೆ, ಅದಕ್ಕೆ ಮೇಲೆ ಇವ್ರ ಮನೆ ಕನ್ಸ್ಟ್ರಕ್ಷನ್ ಮಾಡುವಾಗಿಲ್ಲ. ಸೊ ಹಾಗಾಗಿ ಇಲ್ಲಿ ಒಂದು ವಿಲೇಜಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು ಇವಾಗ. ನೀವಲ್ಲಿ ನೋಡ್ಬೋದು, ಎಲ್ ವಿಲೇಜ್ ಅಂತ ಇದೆ. Welcome to L village. So ಬನ್ನಿ ಎಲ್ ವಿಲೇಜನ್ನ ನೋಡೋಣ ಹೇಗಿದೆ ಅಂತ ಹೇಳಿ. ಎಲ್ ವಿಲೇಜ್ ಫಸ್ಟಲ್ಲೇ ಎಂಟ್ರೆನ್ಸಲ್ಲೇ ಒಂದು ಮನೆ ಇದೆ, ತುಂಬ ದೊಡ್ಡ ಮನೆ. ಆ್ಯಂಡ್ ಇದು ನಮ್ಮ ಕರ್ನಾಟಕ ಶೈಲಿಯಲ್ಲೇ ಇದೆ. ಹಾಗೆ ಒಂದು ಟೆಂಪಲ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಓಕೆ, ಮುಂದೆ ನೋಡ್ತಾ ಹೋಗೋಣ. ಇಲ್ಲಿದೆ ವಿಲೇಜ್ಗಳು ಬೆಟ್ಟದ ಪಕ್ಕದಲ್ಲೇ, ಅಂದರೆ ಇದು ತುಂಬ ನಿಯರ್ ಆಗಿದೆ ಕಾಡಿಗೆ. ಸುಮಧುರ ಸಂಜೆಯಲ್ಲಿ ಟಿಬೆಟಿಯನರ ಭೇಟಿ. ನಿಮ್ಗೆಲ್ರಿಗೂ ಸ್ವಾಗತ ಸ್ನೇಹಿತರೆ, ಬನ್ನಿ ಹೋಗೋಣ. ಓ, ಇಲ್ಲೆಲ್ಲ ಬಹುಶಃ ಅವ್ರು ಮುಂಚೆ ಬಂದಿದ್ದವರು ಅಂತ ಕಾಣಿಸುತ್ತೆ. ಇವರೆಲ್ಲ ಮೊದಲು ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಲೆವೆಲಲ್ಲಿ ಬಂದಿದ್ದವರು. ಸೊ ಹಾಗಾಗಿ ಹಳೆ ಮನೆಗಳು. ಸೊ ಈಗ ಹೊಸ ಮನೆಗಳು ಇಲ್ಲಿದೆ. ಹೊಸ ಮನೆಗಳು ರಿನೋವೇಟ್ ಆಗಿದೆ. ಆಗ ಇವ್ರು ಬಂದಾಗ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಏನು ಕಟ್ಟಿದ್ರೋ ಆ ರೀತಿ ಮನೆಗಳು ಈ ಕಡೆ ಇದೆ, ಈ ಭಾಗದಲ್ಲಿ ಈ ಭಾಗದಲ್ಲಿದೆ ಈ ರೀತಿ ಮನೆಗಳಿದೆ. ಮನೆ ರೀಕನ್ಸ್ಟ್ರಕ್ಷನ್ ಆಗ್ತಾ ಇರೋದಾ? ಮನೆ ಅವ್ರದ್ದೇ ಟಿಬೆಟಿಯನ್ಸ್ದಾ? ಇದು ಸ್ನೇಹಿತರೆ, ಇಲ್ಲೆಲ್ಲ ಬರೀ ಇವರೇನೆ ನೋಡಿ. ಇವಾಗ ನಾನು ಮುಂದೆ ಗಾಡಿಯಲ್ಲಿ ಪಾಸ್ ಆದ್ರಲ್ಲ, ಅವರು ಕೂಡ ಟಿಬೆಟಿಯನ್ಸೇ. ಆಲ್ಮೋಸ್ಟ್ ಇಲ್ಲಿರೋರೆಲ್ಲ ಟಿಬೆಟಿಯನ್ಸೇ. ಬಟ್ ಇಲ್ಲಿ ಕನ್ಸ್ಟ್ರಕ್ಷನ್ ವರ್ಕು ಮತ್ತೊಂದು ಮಾಡೋರು ಮಾತ್ರ ನಮ್ಮವರು, ನಮ್ಮ ಕನ್ನಡಿಗರು. ಹಾಗೆ ನೀವಿಲ್ಲಿ ನೋಡ್ಬೋದು ಈ ಹೊಲಗಳು ಇವೆಲ್ಲ. ಇಲ್ಲಿರೋ ಸ್ನೇಹಿತರೆ, ಇಲ್ಲಿರೋ ಹೊಲಗಳೆಲ್ಲ ನೀವು ನೋಡ್ಬೋದು. ಇವೆಲ್ಲ ಕಲ್ಟಿವೇಷನ್ ಲ್ಯಾಂಡು. ಸೊ ಈ ಲ್ಯಾಂಡ್ನೆಲ್ಲ ಸರ್ಕಾರ ಅವ್ರಿಗೆ ಏ ನೀವು ಎಲ್ಲಿವರೆಗೂ ಬೆಳ್ಕೊತೀರಾ ಅಲ್ಲಿವರೆಗೂ ಬೆಳ್ಕೊಳ್ಳಿ ಅಂತ ಹೇಳಿಬಿಟ್ಟಿದೆ. ಸೊ ಇವರು ಬೆಳೆಯೋದಕ್ಕೆ ಮಾತ್ರ ಅರ್ಹರು. ಆದರೆ ಇಲ್ಲಿರುವಂಥ ಜಮೀನುಗಳು ಎಲ್ಲ ಕೂಡ ಇವರು ಹೋಗ್ಬೇಕಾದ್ರೆ ಬಿಟ್ಟೋಗ್ಬೇಕು. ಯಾಕೆಂದರೆ ಇವ್ರು ಇಲ್ಲಿ ರೆಫ್ಯೂಜೀಸು.
Stop, stop, stop.
ಇಲ್ಲಿ ಹಳೆ ಕಾಲದ ಮನೆಗಳಿದೆ. ನಾವು ಈಗಿನ ಈಗ ರೀಸೆಂಟಾಗಿ ಕನ್ಸ್ಟ್ರಕ್ಷನ್ ಆಗಿರೋ ಮನೆಗಳನ್ನ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಒಂದ್ಸಲ ಇಲ್ಲಿರುವಂತಹ ಹಳೆಯ ಮನೆಗಳನ್ನ ನೋಡ್ಕೊಂಬಿಡಿ. ಈ ಹಳೆಯ ಮನೆಗಳು ಬಹುಶಃ ಇವರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಇವರು ರೆಫ್ಯೂಜೀಸ್ ಆಗಿ ಬಂದಾಗ ಪ್ರಥಮ ಹಂತದಲ್ಲಿ, ಪ್ರಾಥಮಿಕ ಹಂತದಲ್ಲಿ ಕಟ್ಟಿದಂಥ ಮನೆಗಳು, ಫಸ್ಟ್ ಟೈಮ್ ಬಿಲ್ಟ್ ಆಗಿರೋ ಮನೆಗಳು ಇವೆಲ್ಲ ಕೂಡ ಹಳೆಯ ಮನೆಗಳು. ಈ ಕಾಂಪೌಂಡಿಂದ ಹಿಡಿದು ಪ್ರತಿಯೊಂದು ಕೂಡ ಮಂಗಳೂರು ಹಂಚು ಅಂತ ಏನು ಕರಿತೀವಿ, ಮಂಗಳೂರು ಹಂಚಿನ ಮನೆಗಳು. ಈ ಮನೆಗಳನ್ನ ಆಗ ಕನ್ಸ್ಟ್ರಕ್ಷನ್ ಮಾಡಿರ್ತಾರೆ. ಆದರೆ ಈಗ ಇವೆಲ್ಲವೂ ಕೂಡ ರೆನೋವೇಟ್ ಆಗ್ತಾ ಇದೆ, ರೀಬಿಲ್ಟ್ ಆಗ್ತಾ ಇದೆ. ನಿಜಕ್ಕೂ ಹೇಳಬೇಕು ಅಂತಂದರೆ ನಾವೇನು ತರ್ಟಿ ಫಾರ್ಟಿಯಲ್ಲಿ ಮನೆಗಳು ಕಟ್ಕೊತೀವಲ್ಲ, ಆ ರೀತಿ ಇಲ್ಲ ಇಲ್ಲಿರೋ ಮನೆಗಳು. ಇಲ್ಲಿರೋ ಮನೆಗಳೆಲ್ಲ ಕಮ್ಮಿ ಅಂದ್ರೂ ಹಂಡ್ರೆಡ್ ಬೈ ಹಂಡ್ರೆಡ್, ನೂರು ಚದರ ಅಡಿಗಿಂತ ಜಾಸ್ತಿ ಇದೆ. ಅಷ್ಟು ಒಂದು ದೊಡ್ಡ ಆಕಾರದಲ್ಲಿ ಇವ್ರ ಮನೆಗಳನ್ನ ಬಿಲ್ಡ್ ಮಾಡಿದ್ದಾರೆ. ನೀವಿಲ್ಲಿ ನೋಡ್ಬೋದು, ಎಲ್ ಕ್ಯಾಂಪ್ಗೆ ಬಂದಾಗ, ಅಂದರೆ ಎಲ್ ಅನ್ನೋ ವಿಲೇಜಿಗೆ ಬಂದಾಗ, ಟಿಬೆಟಿಯನ್ ಸೆಟ್ಲ್ಮೆಂಟಿಗೆ ಬಂದಾಗ ಇಲ್ಲಿ ಒಂದು ದೇವಸ್ಥಾನ ಇದೆ. ನೀವು ಕಾಣಿಸ್ತಾ ಇದ್ದೀರಲ್ಲ, ಇದು ಇದೇ ಒಂದು ದೇವಸ್ಥಾನ. ಈ ಒಂದು ದೇವಸ್ಥಾನ ಎಂಟ್ರೆನ್ಸಲ್ಲೇ ಸಿಗುತ್ತೆ. ಬನ್ನಿ ಹಾಗಾದರೆ ಇದು ಎಲ್ ವಿಲೇಜ್, ಮುಂದೆ ನೆಕ್ಸ್ಟ್ ವಿಲೇಜ್ಗೆ ಹೋಗೋಣ. ಅಲ್ಲಿ ಯಾವ ರೀತಿ ಒಂದು ರೆನೋವೇಷನ್ ಆಗಿದೆ, ಈಗ ಯಾವ ರೀತಿಯಲ್ಲಿ ಕನ್ಸ್ಟ್ರಕ್ಷನ್ ಆಗಿದೆ ಏನು ಅಂತ ಎಲ್ಲ ನೋಡೋಣ. ಇಲ್ಲಿ ನೋಡ್ಬೋದು, ಇವರು ತುಂಬ ಹಳುಬ್ರು.
हाँ जी, नमस्ते।
ನಮಸ್ಕಾರ, ಹೇಗಿದ್ದೀರಾ?
हाँ
ನೀವು ಕೂಡ ತುಂಬ ಹಳುಬ್ರು.
हाँ
आप पुराना लोग है इधर, पुराना लोग है।
हाँ,
कितना साल से?
बहुत सारा।
बहुत साल हो गया। क्या बुद्ध बुद्ध का प्रीस्ट कर रहे हो?
हाँ, अब हम चक्कर मारे चक्कर।
बुद्धा, हाँ ಚಕ್ಕರ್. ಅವರು ಚಾಂಟ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಈಗ ನಾವು ಹೆಂಗೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಹೇಳಿ ಮಂತ್ರನ ಜಪಿಸ್ತೀವೋ, ಅದೇ ರೀತಿ ಅವರು ಬುದ್ಧನನ್ನ ಜಪಿಸ್ತಾ ಇದ್ದಾರೆ. ಅದರಲ್ಲಿ ಆ ಬುದ್ಧನ ಪ್ರಾರ್ಥಿಸ್ಕೊಂಡು ತುಂಬ ಏಜ್ ಆಗಿದೆ.
अब दूसरा टूट गया।
ಹಾಂ ಹಾಂ ಮಾಲೂಮ್ ಹೋ ಗಯಾ. ಕಿತ್ನಾ ಕಿತ್ನಾ ಏಜ್ ಹೈ, ಕಿತ್ನಾ ಸಾಲ್ ಹೈ ಆಪ್ಕೋ?
पूरा नहीं
ಏಜ್ ಏಜ್ ಕಿತ್ನಾ ಹೈ?
अभी एच एच फाइव एच फाइव।
ಹಾಂ, ಎಂಬತ್ತೈದು ವರ್ಷ ಸ್ನೇಹಿತರೆ ಇವ್ರಿಗೆ. ಧನ್ಯವಾದಗಳು, ಬಹುತ್ ಧನ್ಯವಾದ, ಬಹುತ್ ಧನ್ಯವಾದ, ಶುಕ್ರಿಯಾ ಅವ್ರಿಗೆ.
ನಿಮ್ಮ ಹೆಸರು?
ಬಹುಶಃ ಆಪ್ಕಾ ನಾಮ್ ಕ್ಯಾ ಹೈ ದಾದಾ? ಆಪ್ಕಾ ನಾಮ್, ಆಪ್ಕಾ ನಾಮ್ ಹೇ ದಾದಾ?
हाँ जी भाई।
ದಾದಾ ಆಪ್ಕಾ ನಾಮ್? ಜಿ ಭಾಯ್, thank you, ಧನ್ಯವಾದ, ಧನ್ಯವಾದ. ನನಗೆ ತುಂಬ ಖುಷಿ ಆಯಿತು ಇವ್ರನ್ನ ಮಾತಾಡಿಸಿ. ತುಂಬ ಏಜ್ ಆಗಿದೆ. ನೀವು ಇನ್ನೊಂದು ದೃಶ್ಯನ ಆ ಕಡೆ ನೋಡ್ಬೋದು. ಆ ಕಡೆ ನೋಡಿದ್ರೆ ನಿಮ್ಗೆ ಬಹುಶಃ ಗೊತ್ತಾಗುತ್ತೆ. ಇಲ್ಲಿ ಕೃಷಿಯನ್ನು ಮಾಡ್ತಾ ಇದ್ದಾರೆ, ಟ್ಯಾಕ್ಟ್ರಿಯನ್ನು ಓಡಿಸ್ತಾ ಇದ್ದಾರೆ. ಎಸ್, ಇವರ ಬದುಕು ಹೀಗಿದೆ. ಯಾಕೆ ಅಂತ ಅಂದ್ರೆ ಇವರು ಕೃಷಿಯನ್ನ ಆಧರಿಸಿ ಇಲ್ಲಿ ಬದುಕ್ತಾ ಇದ್ದಾರೆ. ಟಿಬೇಟಿಯನ್ಸೇ ಅವರು, ಬೇರೆಯವರನ್ನ ಕೆಲ್ಸಕ್ಕೆ ತಗೊಳ್ಳೋದಿಲ್ಲ, ಮತ್ತೆ ಬೇರೆಯವರ ಕೆಲಸಕ್ಕೆ ಅವರು ಹೋಗೋದು ಇಲ್ಲ. ಅವ್ರ ಕೆಲಸ ಅವ್ರ ಮನೆ ಕೆಲಸ ಅಷ್ಟೇ ಅವ್ರು ಮಾಡಿಕೊಂಡು ಬಹಳ ಬೇಗ ಬೆಳವಣಿಗೆ ಹೊಂದಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಬಂದಾಗ ಒಡೆಯರ್ ಪಾಳ್ಯದಲ್ಲಿ ಬಹಳ ಜನ ನಮ್ಗೆ ಹೇಳಿದ್ರು, ಇವರು ನಮ್ಗಿಂತ ಅತಿ ಹೆಚ್ಚು ಬೆಳವಣಿಗೆ ಆಗಿದ್ದಾರೆ, ಇವ್ರ ಕೈಲಿ ಏನಾದರೂ ಇಲ್ಲಿನ ಆಡಳಿತ ಕೊಟ್ಟರೆ ಎಲ್ಲವೂ ಕ್ಲೀನಾಗಿರುತ್ತೆ ಅಂತ ಹೇಳಿ. ವಾವ್, ಇಲ್ಲೊಂದು ಕ್ಯಾಂಪ್ನವ್ರು ಹೋಗ್ತಾ ಇದ್ದಾರೆ, ಬನ್ನಿ ಅವ್ರಿಗೆಲ್ಲ ಹಾಯ್ ಮಾಡೋಣ. ಹಾಯ್, ಭಾಳ ಖುಷಿಯಾಗಿ ಹಾಯ್ ಮಾಡ್ತಾರೆ ನೋಡಿ. ಆಶ್ಚರ್ಯವಾದಂಥ ಒಂದು ಸಂಗತಿ ಏನು ಅಂತ ಅಂದರೆ, ತಮ್ಮ ಮನೆಯ ಕೃಷಿ ಕೆಲಸಗಳನ್ನು ಅವರೇ ಮಾಡ್ತಾರೆ ಇವತ್ತಿಗೂ ಅಂತಂದರೆ ತುಂಬ ಆಶ್ಚರ್ಯ ಆಗತ್ತೆ. ನೀವು ನೋಡಿರ್ಬೋದು, ನಮ್ಮಲ್ಲಿ ಎಕರೆಗಟ್ಟಲೆ ಜಮೀನಿದೆ, ಕೆಲಸ ಮಾಡೋರೇ ಇಲ್ಲ. ನಮ್ಮಲ್ಲೇ ಕೂಲಿ ಆಳುಗಳಾಗಿ ಬೇರೆಯವ್ರನ್ನ ಕರ್ಕೊಂಬಂದು ಕೆಲಸ ಮಾಡಿಸ್ತೀವಿ. ಆದರೆ ಅವ್ರು ಯಾವುದೇ ಸಂಕೋಚದ ಭಾವನೆ ಇಲ್ದಲೆ ಅವರ ಮನೆ ಕೃಷಿಯ ಕೆಲಸಗಳನ್ನ ಅವರೇ ಮಾಡ್ಕೊಳ್ತಾರ. ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು. ಬನ್ನಿ ಮುಂದೆ ನೋಡೋಣ. Hi,
Hi.
<laughs> you talk in Kannada?
No?
No Kannada, English? One second.
Yeah, I speak English, yes.
You know English? You don't know Kannada?
Oh, very little.
Okay, ಏನು ಬರುತ್ತೆ ಕನ್ನಡದಲ್ಲಿ?
ಸ್ವಲ್ಪ ಕೆಲಸ ಮಾಡಿದ್ರಿ.
ಓಕೆ, ಕೆಲಸ ಮಾಡ್ತಿದ್ದೀರಾ, ಖುಷಿ ಆಯಿತು ನಿಮ್ಮ ಕನ್ನಡ ಕೇಳಿ.
<laughs>
ನಿಮ್ಮದೇ ಮನೆ?
Yes, in my, my house.
ನಿಮ್ಮದು ಮನೆ?
Yes.
ನಿಮ್ಮ ಹೆಸರು?
ನಮ್ಮ ನಮ್ಮದು ಹೆಸರು ದಾವಾ.
ದಾವಾ.
Yes.
Okay, ನಿಮ್ಮ ಮನೆ ನೋಡ್ಬೋದಾ?
ನೋಡ್ತಾರ ನೀವು ನೋಡಿ, ಪರವಾಗಿಲ್ಲ.
ಹಾಂ, Thank you. ಸ್ನೇಹಿತರೆ, ಅವರನ್ನು ನಾನು ಕೇಳಿದೆ, ನಾನು ನಿಮ್ಮ ಮನೆ ನೋಡ್ಬೋದಾ, ನಾವು ಈ ಥರ ನಿಮ್ಮ ಟಿಬೆಟಿಯನ್ ಕ್ಯಾಂಪ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿ. ಶ್ಯೂರ್ ಬನ್ನಿ ಅಂತ ಹೇಳಿದ್ರು. You are always welcome ಅಂತ. ಬನ್ನಿ ಅವ್ರ ಮನೆ ನೋಡೋಣ ಹೇಗಿದೆ ಅಂತೇಳಿ. ಪ್ಲೀಸ್ ಕಮ್ ಅಂತ ಹೇಳ್ತಾ ಇದ್ದಾರೆ.
Yeah, please come.
ಎಲ್ರಿಗೂ ನಮ್ಮ ಡಿಜಿಟಲ್ ಮಾಧ್ಯಮದ ಸಮಸ್ತ ವೀಕ್ಷಕರಿಗೆ ಟಿಬೆಟಿಯನರ ಎಲ್ ಕ್ಯಾಂಪ್ನ ಒಂದು ಮನೆಗೆ ನಿಮ್ಗೆಲ್ರಿಗೂ ಸ್ವಾಗತ. ಬನ್ನಿ.
ನಮಸ್ತೆ. Yeah.
ನಮ್ಮ cameraman Nandini, she is my wife.
Oh, sir. Yeah, nice to meet you. Okay, thanks.
Okay, we both are making our YouTube channels.
Uh, YouTube channel. Okay, thanks.
Yeah, so basically this is how much square feet?
Yeah. Square feet, I'm not exactly sure, no? This is for five people.
Okay, this is for five people.
Five people.
So ಇವ್ರಿಗೆ ಸ್ಕ್ವೇರ್ ಫೀಟ್ನ ಆಧಾರದ ಮೇಲೆ ಇವ್ರ ಮನೆಯನ್ನು ನಿಗದಿಪಡಿಸಿಲ್ಲ. ಎಷ್ಟು ಜನ ಮನೇಲಿ ವಾಸ ಮಾಡ್ತಾರೆ ಅನ್ನೋದ್ರ ಮೇಲೆ ಇವರಿಗೆ ಜಮೀನನ್ನು ಕೊಟ್ಟಿದ್ದಾರೆ. So this is for five people.
Five people in my house there. This house is for just five people.
Okay, five people.
This uh, some sort of small compound, yeah.
Grand garden, it's a grand garden.
Yes. No, I'm making this garden, but it depends on the individual, no?
Okay
Some they make it, they grow vegetables, but I grow plants.
okay
I like plants.
okay so ಎಲ್ರಿಗೂ ಕೂಡ ಇದೇ ರೀತಿ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನಕ್ಕೂ ಕೂಡ ಒಬ್ಬರಿಗೆ ಒಂದು ತಲೆಗಿಷ್ಟು ಅಂತ ಹೇಳಿ ಒಂದು ಜಮೀನನ್ನು ನಿಗದಿಪಡಿಸಿ ಇವರಿಗೆ ಸದ್ಯಕ್ಕೀಗ ಐದು ಜನರಿಗೆ ಈ ಮನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಮನೆ ಮುಂದೆ ಒಂದಷ್ಟು ಜಾಗನ ಕೊಟ್ಟಿದ್ದಾರೆ. ಇವರು ಗಾರ್ಡನ್ ಬೇಕಾದರೂ ಮಾಡ್ಕೊಳ್ಬೋದು, ಸ್ವಿಮ್ಮಿಂಗ್ ಪೂಲ್ ಬೇಕಾದರೂ ಮಾಡ್ಕೊಳ್ಬೋದು, ಅಥವಾ ಹೂವು ಗಿಡಗಳನ್ನ, ಸಣ್ಣ ಪುಟ್ಟ ಮನೆಗೆ ಬೇಕಾದಂಥ ತರಕಾರಿ ಹಣ್ಣುಗಳನ್ನ ಎಲ್ಲವನ್ನೂ ಕೂಡ ಬೆಳ್ಕೊಬೋದು ಅಂತ ಹೇಳಿ ಸರ್ಕಾರದವರೇ ಕೊಟ್ಟಿದ್ದಾರೆ. ಸೊ ಇವರು ಅದನ್ನು ಗ್ರ್ಯಾಂಡ್ ಗಾರ್ಡನ್ ಆಗಿ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ.
Yeah.
So beautiful.
<laughs> I just started landscaping, no?
Okay
I just the whole thing I'm re- Doing the land- landscaping now.
Okay, so ಈಗ ನೀವೆಲ್ಲ renovate ಮಾಡ್ತಿದ್ದೀರಾ?
The landscaping, yeah, landscaping. Normally, you know, people don't do landscaping, but I like doing the landscaping.
Yeah, very great of you.
So I just started.
Okay,
So slowly, you know, you'll find a small rockery here, and maybe you'll find few plants on the top, and you'll find few um, fruit trees here.
ಹಾಂ, okay okay, fruits,
Uh, yeah, that is uh, Mosampi. That is, yeah, that's orange.
mosambi, orange, cherry, guava.
Then there is cherry, and this guava. And behind the guava, you will find mango and jackfruit and coconuts and banana here.
Okay, so ಫಾರ್ಮಿಂಗನ್ನು ಮನೆ ಮುಂದೆ ಯಾರೂ ಇಷ್ಟಪಡೋದಿಲ್ಲ, ಆದರೆ ನನಗೆ ಭಾಳ ಇಷ್ಟ. ಸೊ ಹಾಗಾಗಿ ನಾನು ಸಣ್ಣದಾಗಿ ಒಂದು ಸಸ್ಯ ತೋಟವನ್ನು ಮಾಡ್ತಿದ್ದೀನಿ. ಏನು ಅಂತಂದರೆ ಹೂವು ಹಣ್ಣಿನ ಸಸ್ಯ ತೋಟವನ್ನು ಮಾಡ್ತಿದ್ದೀನಿ ಅಂತ ಹೇಳಿದ್ರು. ಹಾಗೆ ನೀವಿಲ್ಲಿ ನೋಡ್ಬೋದು, ಇವ್ರು ಹೇಳಿದ್ದೇನು ಅಂತಂದರೆ ಆರ್ಕಿಟೆಕ್ಟ್ ಆಗಿರಬೇಕು ಅಂತ ಅಂದರೆ ನಾವು ಇಂಜಿನಿಯರ್ನೇ ಕರೆಸಿ ಮಾಡಬೇಕು ಅಂತ ಏನಿಲ್ಲ. ಒಂದಷ್ಟು ಇಲ್ಲಿರುವಂತಹ ಕಲ್ಲುಗಳನ್ನೇ ಬಳಸ್ಕೊಂಡು ನಾನು ಈ ರೀತಿ ಮಾಡಿದ್ದೀನಿ. ಅದ್ರ ಜೊತೆಗೆ ನೀವು ಒಂದಷ್ಟು ಪ್ಲ್ಯಾಂಟ್ಸ್ಗಳನ್ನು ನೋಡ್ತೀರಾ, ಹೂವು ಹಣ್ಣು ಹಂಪ್ಲಿನ ಪ್ಲಾಂಟ್ಸನ್ನು ನೋಡ್ತೀರಾ. ಅದ್ರ ಜೊತೆ ಇಲ್ಲಿ ನೋಡ್ಬೋದು ಒಂದು ಬಾಳೆ ಗಿಡ ಹಾಕಿದ್ದಾರೆ. ನಮ್ಮ ನೈಸರ್ಗಿಕ ಕೃಷಿ ಪದ್ಧತಿ, ಇದಕ್ಕೇನು ಗೊಬ್ಬರ ಗಿಬ್ಬರ ಏನು ಬೇಕಾಗಿಲ್ಲ. ಸೊ ಅದೇ ರೀತಿ ನೀವಿಲ್ಲಿ ನೋಡ್ಬೋದು ಸೀಬೆ ಹಣ್ಣಿನ ಗಿಡ, ಅದೇ ರೀತಿ ನಿಂಬೆ ಹಣ್ಣಿನ ಗಿಡ, ನಿಂಬೆಕಾಯಿ ಗಿಡ, ಅದೇ ರೀತಿ ಆರೆಂಜ್ ಫ್ರೂಟ್ ಅಂತ ಹೇಳಿದ್ರು, ಅದೇ ರೀತಿ ಚೆರ್ರಿ, ಹಾಗೆ ಮಾವಿನಕಾಯಿ. ಸೊ ಇಷ್ಟು ಬಗೆ ಬಗೆಯ ತರಹದ ಹಣ್ಣಿನ ಗಿಡಗಳನ್ನು ಒಂದು ಚಿಕ್ಕದಾಗಿ ಗಾರ್ಡನ್ ಆಗಿ ಮಾಡಿದ್ದಾರೆ. Welcome to the beautiful house.
<laughs>
ಬನ್ನಿ.
Mm-hmm. So this is, no, I started from here.
Okay, so ತುಂಬ ಚೆನ್ನಾಗಿ ಗಾರ್ಡನಿಂಗ್ ಮಾಡಿದ್ದಾರೆ. Show show plants.
Yeah, these are all no mm, desert plants, like no open share, no, it doesn't need much water. Because I'm looking for a plant that doesn't need water because we have a difficulty in water.
Okay
So if you have all the flowering plants, you need lots of water.
okay
But the water is very scarce here.
ಹಾಂ ಹಾಂ
So I started putting, you know, open share all this.
okay Okay, ನೀರಿಗೆ ಅಭಾವ ಇದೆ.
Less
ಸೊ ಹಾಗಾಗಿ ಡೆಸರ್ಟ್ನಲ್ಲಿ ಬೆಳೆಯುವಂತಹ ಗಿಡಗಳನ್ನ ನಾನಿಲ್ಲಿ ಬೆಳೆಸ್ತಾ ಇದ್ದೀನಿ ಮನೆ ಮುಂದೆ. ಕಾರಣ ಏನು ಅಂತಂದರೆ ನೀರಿನ ಒಂದು ಸ್ಕೇರ್ಸಿಟಿ ಇದೆ, ನೀರಿನ ಒಂದು ಅಭಾವ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಬಹುಶಃ ನೀರಿನ ಅಭಾವ ಇರ್ಬೋದು, ಯಾಕೆಂದರೆ ಇಲ್ಲಿ ಸುತ್ತಮುತ್ತ ಗುಡ್ಡಗಾಡಿನ ಪ್ರದೇಶ ಆಗಿದ್ರಿಂದ ನೀರು ಇಲ್ಲಿಗೆ ಪೈಪ್ ಮುಖಾಂತರ ಬರೋದು ಭಾಳ ಕಷ್ಟಕರದ ಸಂಗತಿ ಅಂತ ಅರ್ಥ ಆಗುತ್ತೆ. ಬಹುಶಃ ನೀವು ನಾವು ಬರ್ತಾ ಇದ್ರೆ ರೋಡಲ್ಲಿ ನೋಡಿದ್ದೀರಾ ಅನ್ಸುತ್ತೆ, ತುಂಬ ಗುಡ್ಡಗಾಡು ಇತ್ತು. ನೀವಿಲ್ಲಿ ನೋಡ್ಬೋದು, ಇವೆಲ್ಲವೂ ಕೂಡ ಡೆಸರ್ಟ್ನಲ್ಲಿ ಬೆಳೆಯುವಂತಹ ಗಿಡ ಗಿಡಗಳಿವು. ಶೋ ಪ್ಲಾಂಟ್ಸ್ ಅಂತ ಹೇಳಿ ನಾವು ಕರಿತೀವಿ, ಆದರೆ ಇವೆಲ್ಲ ಡೆಸರ್ಟಲ್ಲಿ ಬೆಳೆಯೋದು ಅಂತ ಅವ್ರು ಹೇಳ್ತಾರೆ. ಹಾಗೆ ಇದಕ್ಕೆ ಹೆಚ್ಚು ನೀರಿನ ಅಗತ್ಯತೆ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಈ ಗಿಡಗಳು. ಸೊ ಹಾಗಾಗಿ ನಾನು ಪ್ಲ್ಯಾನ್ ಮಾಡಿ ಇದನ್ನು ಬೆಳೆಸ್ತಾ ಇದ್ದೀನಿ ಅಂತ ಹೇಳಿ ಇವ್ರ ಐಡಿಯಾ ನಾವು ಮೆಚ್ಚಲೇಬೇಕು ಸ್ನೇಹಿತರೆ. ನೋಡಿ, ಇದು ಟೈರ್, ಟೈರ್, ಯೂಸ್ಡ್ ಟೈರನ್ನು ಇವರು ಒಂದು ಪಾಟ್ ಆಗಿ ಬಳಸ್ತಾ ಇದ್ದಾರೆ. ಸು super idea sir.
Now you'll find a lot of things. I'm, I don't normally waste things.
Okay.
Yeah, I reuse, you know, using everything again and again. So in here you'll find you know, all the you know, things are mostly the people throw it away, but I just make use of it.
ಹ್ಞೂ ಹ್ಞೂ
No, it needs little idea. Then you do the things, and once things come up, you enjoy.
Okay, ಇವ್ರು ಹೇಳ್ತಾ ಇರೋದೇನು ಅಂತ ಅಂದರೆ, ಜನ ಬಹುಶಃ ಎಲ್ಲ ಬಳಸಿದ ವಸ್ತುಗಳನ್ನ ಹಂಗೆ ಬಿಸಾಕ್ಬಿಡ್ತಾರೆ. ಆದರೆ ನಾನು ಯೂಶ್ವಲಿ ಆ ಕೆಲಸ ಮಾಡೋಕ್ಕೋಗಲ್ಲ. ಯಾಕೆ ಅಂತ ಅಂದರೆ ನಾನು ಹಲವಾರು ಬ ಯೂಸ್ ಮಾಡಿ ಎಸೆದಂಥ ವಸ್ತುಗಳನ್ನ ಹೆಂಗೆ ಮರು ಬಳಸೋದು, ಹೆಂಗೆ ಮತ್ತೆ ಬಳಸ್ಬೋದು ಅನ್ನೋದನ್ನ ನಾನು ಸ್ವಲ್ಪ ಯೋಚನೆ ಮಾಡಿ ತಲೆ ಉಪಯೋಗಿಸ್ತೀನಿ. ಸೊ ನಾವು ಯೂಸ್ ಮಾಡಿ ಬಿ ಬಿಸಾಕುವಂಥ ವಸ್ತುಗಳನ್ನ ಮತ್ತೆ ಬಳಸಬೇಕು ಅಂತ ಇದ್ದರೆ ಅದಕ್ಕೆ ನಮಗೆ ಬೇಕಾಗಿರೋದು ಹಣ ಅಲ್ಲ, ತಲೆ ತಲೆ ಅಂತ ಹೇಳ್ತಿದ್ದಾರೆ. ಅವ್ರ ಐಡಿಯಾ ಮೆಚ್ಚಲೇಬೇಕು. ಯಾಕೆಂದರೆ ಇಲ್ಲಿ ಭಾಳಷ್ಟು ಯೂಸ್ ಮಾಡಿ ಬಿಸಾಕುವಂಥ ವಸ್ತುಗಳನ್ನೇ ಬಳಸಿ ಇವರು ಚಿಕ್ಕದಾದಂಥ ಒಂದು ಪುಟ್ಟದಾದಂಥ ಒಂದು ಗಾರ್ಡನ್ ಮಾಡಿದ್ದಾರೆ. ಬನ್ನಿ, ಅಲ್ಲೊಂದು ಎಕ್ಸೈಟ್ಮೆಂಟ್ ಇದೆ ನಮ್ಗೆ ಇವಾಗ.
Uh, right now I've disconnected the light. Otherwise you'll find the water falling down. It's a, it's a repump, no, up.
ಹೋ,
So now I doing it again, yeah.
Again Okay
So otherwise you'll find the water is falling down.
Okay, ಇವಾಗ ಅವರು ಆಫ್ ಮಾಡಿದಾರಂತೆ. ಈಗ ಸದ್ಯಕ್ಕೆ ಫಾರ್ ನಾನೇನೋ ಕ್ಲೀನ್ ಮಾಡ್ತಾ ಇದ್ದೆ, ಸೊ ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಆಫ್ ಮಾಡಿದೆ. ಬಟ್ ನೀವು ಬಂದಿದ್ದೀರಾ, ಇವಾಗ ನಾನು ಆನ್ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಂದ ನೀರು ಬೀಳುತ್ತೆ, ಮತ್ತೆ ಇಲ್ಲಿ ಬಿದ್ದಂಥ ನೀರು ಮತ್ತೆ ಮೇಲಕ್ಕೆ ಹೋಗುತ್ತೆ ಅಂತ ಹೇಳ್ತಾರೆ. ಬನ್ನಿ, ಅದು ಯಾವ ರೀತಿ ನೋಡೋಣ. How it is?
Th- that one is good.
Yeah, if you make switch on so that we can see.
It's a nice thing. No, it's uh, disconnected now. I'm redoing the thing again.
ಹಾಂ, okay Okay, ಇದು ನೀರಲ್ಲಿಂದ ಬೀಳ್ತಿತ್ತು, ಈಗ ಸದ್ಯಕ್ಕೆ ಅದನ್ನು ಡಿಸ್ಕನೆಕ್ಟ್ ಮಾಡಿದ್ದಾರೆ. ಮತ್ತೆ ಅವ್ರು ಅದನ್ನ ಮಾಡಿಬಿಟ್ಟು ತೋರಿಸ್ತೀನಿ ಆಮೇಲೆ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ನೋಡೋಣ. ಇನ್ನೊಂದು ವಿಷಯ ನಿಮ್ಗೆ ಹೇಳಲೇಬೇಕು, ಮರ್ತಿದ್ದೆ ನೋಡಿ. ಈ ಜಗ್ಗು ಈ ಜಗ್ಗು ಹೋಟೆಲ್ಗಳಲ್ಲಿ ಇಟ್ಟಿರ್ತಾರೆ. ಹಾಗೆ ಮಲೆನಾಡು ಕಡೆ ಭಾಗದಲ್ಲಿ ಕಾಫಿ, ಟೀ ಮತ್ತು ಬಿಸಿ ನೀರು ಕಾಯಿಸಿ ಇದನ್ನು ಇದಕ್ಕೆ ಹಾಕಿಟ್ಟಿರ್ತಾರೆ. ಬೇಕಾದಾಗ ಇದರಲ್ಲಿ ಹಿಂಗೆ ಮಗ್ಗಾಗೆ ಬಳಸಿ ಕುಡಿಬೋದು, ಉಪಯೋಗಿಸ್ಕೊಂಡು ಟೀ ಅಥವಾ ಕಾಫಿ ಅಥವಾ ಬಿಸಿನೀರು ಈ ರೀತಿ ಬಳಸುವಂತಹ ವಸ್ತು ಅದು. ಬಹುಶಃ ಇವ್ರ ಮನೆಗೆ ಬೇಕಿರಲಿಲ್ಲ ಅನ್ಸುತ್ತೆ, ಅದ್ರ ಬಳಕೆ ಆಗೋಗಿತ್ತು, ನನಗೆ ಬೇಡ ಅಂತ ಬಿಸಾಕುವಂಥ ವಸ್ತು. ಸೊ ಹಾಗಾಗಿ ಇವ್ರು ಅದನ್ನು ಬಳಸ್ಕೊಂಡು ಅಲ್ಲಿಂದ ವಾಟರ್ ಫಾಲ್ ಬರೋಂಗೆ ಮಾಡಿದ್ದಾರೆ. ಇಲ್ಲೊಂದು ಕಪ್ಪೆ ಕೂಡ ಇದೆ, ನೀವು ನೋಡ್ಬೋದು, ಫ್ರಾಗ್.
Yeah, so,
ಓಕೆ, ಸೊ ಇಲ್ಲೂ ಕೂಡ ಅಷ್ಟೇ ಡೆಸರ್ಟ್ ಶೋ ಪ್ಲ್ಯಾಂಟ್ಸ್. ಸೊ ಇದಕ್ಕೆ ಹೆಚ್ಚು ನೀರು ಬೇಕಾಗಲ್ಲ. ಸೊ ಹಾಗಾಗಿ ಈ ರೀತಿಯ ಗಿಡಗಳನ್ನ ಇವರಲ್ಲಿ ಬೆಳೆಸಿದ್ದಾರೆ.
Old sink wastage.
ಹೌದು, ನೀವಿದು ಇದೇನು ಅಂತ ಅಂದರೆ ಸ್ನೇಹಿತರೆ, ಇದು ಸಿಂಕ್, ಇದು ತಗಡು, ಕೈ ತೊಳಿತೀವಲ್ಲ, ಹ್ಯಾಂಡ್ ವಾಶ್ ಮಾಡ್ತೀವಲ್ಲ, ಆ ತಗಡಿದು.
oh, the same way.
ತಗಡನ್ನ ಯೂಸ್ ಮಾಡಿ ಫ್ಲವರ್ ಪಾಟ್ಸ್ ಇಟ್ಟು ನೋಡಿ ಹಿಂಗೆ ಮಾಡಿದ್ದಾರೆ.
ಅವ್ರು ಹೇಳ್ದಂಗೆ ಬಹುಶಃ ನಾವು ಗಾರ್ಡನಿಂಗ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಗೆ ಹಣ ಬೇಕಾಗಿಲ್ಲ, ತಲೆ ಬೇಕು ಅಲ್ವಾ? ಇವ್ರು ನೋಡಿ ಕಲಿಬೇಕು ನಾವು. ಬನ್ನಿ ಸ್ನೇಹಿತರೆ, ಅವ್ರು ನೋಡೋಣ ಅವ್ರ ಮನೆ ಹೇಗಿದೆ ಅಂತ.
In the other houses you'll find no steel and iron frames here, but I'm not using that.
Okay,
I'm using the tiles and the bricks now which are available here.
ಹಾಂ,
This all tiles and this, you know.
Okay. So ಇವ್ರ ಮನೆ ಕ ಹಳೆ ಮನೆಗೆ ಈ ಹಳೆ ಇಟ್ಟಿಗೆಗಳು ಮತ್ತು ಈ ಹಳೆ ಹಂಚುಗಳು ಇದ್ವಂತೆ. ಸೊ ಇಲ್ಲಿಗೆ ಭಾಳ ಜನ ಬ ಇದನ್ನ ಕಬ್ಬಿಣದ್ದು ಸಲಾಕೆಗಳನ್ನ ಬಳಸಿ ಗ್ರಿಲ್ಸ್ ಮಾಡ್ತಾರೆ. ಆದರೆ ನಾನು ಬ್ರಿಕ್ಸು ಮತ್ತು ಸೀಮೆ ಹಂಚುಗಳನ್ನ, ಮಂಗಳೂರಿನ ಸೀಮೆ ಹಂಚುಗಳನ್ನ ಬಳಸಿ ನಾನು ಇಲ್ಲೊಂದು ಬ್ಯಾರಿಕೇಡ್ ಥರ ಮಾಡ್ಕೊಂಡಿದ್ದೀನಿ ಅಂತಂದರೆ. ಬನ್ನಿ, who are all living with you?
Me and my mother, we are only two, yeah.
You and your mother. Okay, ಇವರು ಮತ್ತು ಇವ್ರ ತಾಯಿ ಇಬ್ಬರು ವಾಸಿಸ್ತಾ ಇದ್ದಾರೆ.
We are only two here.
ಬನ್ನಿ ಹಾಗಾದ್ರೆ ಇವ್ರ ಮನೆಗೆ ಹೋಗೋಣ. Okay, we can come with shoes.
Oh, sure, please, yeah. Yeah, yeah, it's okay, please come.
Okay
Okay, this is a veranda. No, I normally sit here and read.
okay okay ಇದು ಒಂದು ಚಿಕ್ಕದಾದ ಹೊರಾಂಡ ನೋಡ್ಬೋದು. ಹೊರಾಂಡದಲ್ಲೇ ಬುಕ್ಸ್ ರ್ಯಾಕ್ ಇದೆ, ಲೈಬ್ರರಿಯನ್ನಾಗಿ ಮಾಡ್ಕೊಂಡಿದ್ದಾರೆ. ತಮ್ಮ ಫ್ರೀ ಟೈಮ್ನ ಇಲ್ಲಿ ಕಳೀತಾರೆ. ಓಕೆ, ಸೊ ಇವಾಗ ಇದರಲ್ಲಿ ಇವ್ರ ತಾಯಿ ಮತ್ತು ಇವರು ಇಬ್ಬರು ವಾಸಿಸ್ತಾ ಇದ್ದಾರೆ. ಬನ್ನಿ ನೋಡೋಣ ಹೇಗಿದೆ ಮನೆ. ಓ, ಬುದ್ಧನ ಒಂದು ಫೋಟೋ ಕೂಡ ಇಟ್ಟಿದ್ದಾರೆ, ಲಾರ್ಡ್ ಬುದ್ಧ. ಓಕೆ, ಬ್ಯೂಟಿಫುಲ್, ಅದ್ಭುತವಾಗಿದೆ ಆ ಒಂದು statue. Shoe.
Yeah, yeah, you can come. Right now, I'm renovating the thing, you know. That, that room I'm making.
Okay,
This particular room,
lights lights is not there. Okay
this particular room is for three people. The government.
okay, gov from the government.
Yeah, government. This is for three people. There's another one, that side is for two people. So five people here.
Okay, so ಈ ಮನೆಯಲ್ಲಿ ಎರಡು ಭಾಗವನ್ನಾಗಿ ಮಾಡಿದ್ದಾರೆ. ಎರಡು ಭಾಗ ಸರ್ಕಾರನೇ ಮಾಡಿಕೊಟ್ಟಿದೆ. ಇಲ್ಲಿ ಮೂರು ಜನ ವಾಸ ಮಾಡಿದ್ರೆ ಪಕ್ಕದ ಮನೆಯಲ್ಲಿ ಇನ್ನಿಬ್ಬರು ವಾಸ ಮಾಡ್ತಾರೆ ಅಂತೇಳಿ. ಈ ಮೂರು ಜನ ಮಲಗುವಂತಹ ಬೆಡ್ಗಳು ನೋಡಿ, ಇಷ್ಟೇ ಸರ್ಕಾರ ರೆಫ್ಯೂಜೀಸಿಗೆ ಮಾಡಿಕೊಟ್ಟಿರುವಂಥದ್ದು ಇದು. ಇದೊಂದು ಬೆಡ್, ಇದೊಂದು ಬೆಡ್ಡು. ಈ ಟೇಬಲ್ಗಳೆಲ್ಲ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಇವ್ರಿಗೆ ಯಾವಾಗ ಮನೆ ಕನ್ಸ್ಟ್ರಕ್ಷನ್ ಮಾಡಿ ಕೊಡ್ತೋ ನಮ್ಮ ಸರ್ಕಾರ, ಆಗ ಮಾಡಿದಂಥದ್ದು ಇದು. So what is this things and all?
These are scriptures of Buddhism, no?
Oh
This is a puja room. I have convert this into puja room.
okay, so ಮೂರು ಜನ ಇರುವಂತಹ ಒಂದು ರೂಮನ್ನು ಇವರು ಪೂಜಾ ರೂಮಾಗಿ ಇವಾಗ ಮಾಡಿದ್ದಾರೆ. ಸೊ ಇದೆಲ್ಲ ಏನು ಅಂತಂದರೆ ಬುದ್ಧಿಸ್ಟ್ script Scriptures ಇದು.
Scriptures, scriptures.
ನಮ್ಮ ತಾಳೆ ಗರಿ ಮೇಲೆ ಬರೆದಿರುವಂತಹ ನಾವು ಹಲವಾರು ಏನು ಹೇಳ್ತೀವಿ ವ್ಯಾಖ್ಯಾನಗಳನ್ನ ನೋಡ್ತೀವಿ, ಶಾಸನಗಳನ್ನ ನೋಡ್ತೀವಿ. ಸೊ ಆ ರೀತಿ ಬುದ್ಧನ ಒಂದು ವ್ಯಾಖ್ಯಾನಗಳು ಇದರಲ್ಲಿದ್ದಾವೆ. ಸ್ಕ್ರಿಪ್ಚರ್ಸ್ ಅಂದರೆ ವ್ಯಾಖ್ಯಾನಗಳು.
ಸೊ ಹಾಗೆ ನೋಡಿ, ಇವರು ಬುದ್ಧಿವಂತರು, ಜ್ಞಾನವಂತರು ಅಂತ ಹೇಳೋದಕ್ಕೆ ಇದೇ ಸಾಕ್ಷಿ. ಸಾಕಷ್ಟು ಬುಕ್ಕುಗಳನ್ನ ಇಟ್ಕೊಂಡಿದ್ದಾರೆ ಓದಲಿಕ್ಕೆ. ಹಾಗೆ ಇಲ್ಲೊಂದಷ್ಟು ಅವಾರ್ಡ್ ಕೂಡ ಇದೆ ಸರ್ಕಾರದಿಂದ, ಭಾರತ ಸರ್ಕಾರದಿಂದ.
Yeah, this my uh, wife's, my wife, she's in the Indian Army.
What it is?
She's a, a nursing officer. Oh. She's a colonel.
Oh, she is a colonel.
Colonel, yeah.
ಇವರ wife colonel.
This one, no?
What's her name?
<laughs> Dechen.
Deshan. Colonel Deshan ಅವರು ಪಡೆದಂಥ ಒಂದು ಆರ್ಮಿಯ ಒಂದು ಪದಕ ಇದು, ನೀವು ನೋಡ್ಬೋದು. Presented by P M and all officers of Chief B to Lieutenant Colonel Dichin Choden.
This is like, you
Okay, Bharat ಸರ್ಕಾರ ಇವ್ರಿಗೆ ಕೊಟ್ಟಂಥದ್ದು. ಸ್ನೇಹಿತರೆ, ನಿಜಕ್ಕೂ ಆಶ್ಚರ್ಯ ಆಗತ್ತೆ. We are so blessed.
know. <laughs>
Lieutenant colonel ಅವ್ರ ಮನೆಗೆ ಬಂದಿದ್ದೀವಿ ನಾವು. ಟಿಬೆಟಿಯನ್ನರ ಒಂದು ಲೆಫ್ಟಿನೆಂಟ್ ಕರ್ನಲ್ ಮನೆ, ಮತ್ತು ಅವರು ಪಡೆದಂಥ ಸಾಕಷ್ಟು Yeah
But she's the only one, yes. She's the only one. Uh, this picture you'll find me receiving this is all the Dalai Lama, yeah.
Dalai Lama. Okay, so this is the picture on your god Dalai Lama.
Dalai Lama, yes.
Okay, your okay Dalai Lama ಅವ್ರ ಜೊತೆ ಇವ್ರು ಇರುವಂತಹ ಒಂದು photo.
Yes.
What is this dress code?
This is a Tibetan dress, traditional dress, and the scarves now.
Okay, scarf,
Yeah, scarves offered by His Holiness.
His Holiness. Okay okay so ಇದು ಅವರ ಆಶೀರ್ವಾದ ಕೊಟ್ಟಾಗ ಹಾಕಿದಂಥ ಒಂದು ಶಾಲು. ಹಾಗೆ ಈ ಡ್ರೆಸ್ ಕೋಡ್ ಬಂದ್ಬಿಟ್ಟು ಇವರ ಒಂದು ಟ್ರೆಡಿಷ್ನಲ್ ಡ್ರೆಸ್, ಟಿಬೇಟಿಯನರ ಟ್ರೆಡಿಷ್ನಲ್ ಡ್ರೆಸ್ಸನ್ನು ಹಾಕೊಂಡು ದಲಾಯಿ ಲಾಮಾ ಜೊತೆಗೆ ಒಂದು ಆಶೀರ್ವಾದ ಪಡಿತಾ ಇರುವಂತಹ photo. In which year this is?
This picture, there's a nineteen eighty-three.
ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ತೆಗೆದಂಥ ಒಂದು ಫೋಟೋ. ಒಬ್ಬೊಬ್ಬ ಸರಿಸುಮಾರು ಐವತ್ತು ವರ್ಷದ ಹಿಂದೆ ತೆಗೆದಂಥ photo. I will fifty years ago this took this photo took back fifty years ago.
Yeah, nineteen eighty-three.
My god. Okay, not here.
<laughs>
Okay, so ಹೀಗೆ ಸಾಕಷ್ಟು. What is this?
This is just a small thing, you know, just a, just a showpiece. Mantra, no?
Shopi.
This inside, yeah.
What mantra?
Om Mani Padme Hum, no?
ಮಂತ್ರ ಇಡ್ಬೇಕಾದ್ರೆ.
Mantra.
So if I round like this, Om will come.
Om, yeah, it should be done like, yeah, clockwise.
No.
Yeah, it's like that. And this my daughter got when she collected, you know, maximum money for the old people for her class.
Hmm. Okay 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 fighting isolation, poverty, neglect. Okay, so ಇವರು
She collected, the, she got the first for collected donations.
ಹಾಂ
She, that was when she was in class seven.
Okay, ಏಳನೇ ಕ್ಲಾಸಲ್ಲಿದ್ದಾಗ ಇವರು ಇವ್ರ ಮಗಳು ಒಂದು ಓಲ್ಡ್ ಏಜ್ ಪೀಪಲ್ಗೆ ಹೆಲ್ಪ್ ಮಾಡಲಿಕ್ಕಾಗಿ ಇವರು ಡೊನೇಷನ್ನ ಕಲೆಕ್ಟ್ ಮಾಡಿ, ಸೊ ಅದರಲ್ಲಿ ಫಸ್ಟ್ ಇದ್ದಾರೆ.
My daughter, uh, she collected the she got first.
ಹೆಲ್ಪ್ ಏಜ್ ಇಂಡಿಯಾ ಅಂತ ಹೇಳಿ ಒಂದು ಎನ್ ಜಿ ಒ ಕೊಟ್ಟಿರುವಂಥ ಅವಾರ್ಡ್ ಅದು. ಹೀಗೆ ಸಾಕಷ್ಟು ವಿಚಾರವಂತರು ಇವರು ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಒಂದು ಕಡೆಯಿಂದ ಇಲ್ಲಿ ನೋಡ್ಬೋದು, ಇದೆಲ್ಲ ಬುದ್ಧನ pilgrimages, the pilgrimages of Buddha.
Images, yeah.
This is a Buddha pilgrimage.
ಇವೆಲ್ಲವೂ ಕೂಡ ಬುದ್ಧನ ಒಂದು ಸ್ಟ್ಯಾಚ್ಯೂಗಳು, ಬಗೆ ಬಗೆ ತರಹದ ಸ್ಟ್ಯಾಚ್ಯೂಗಳು. ಇದನ್ನು ಪೂಜಾ ರೂಮಾಗಿ ಕನ್ವರ್ಟ್ ಮಾಡಿದ್ದೀನಿ ಅಂತ ಅವ್ರು ಹೇಳಿದ್ರಲ್ಲ, ಸೊ ಹಾಗಾಗಿ. ಹಾಗೆ ಇಲ್ಲಿರುವಂಥದ್ದು scriptures, All Buddha scriptures, ಇಲ್ಲಿರುವಂಥದ್ದು ಎಲ್ಲ ಬುದ್ಧನ ವ್ಯಾಖ್ಯಾನಗಳು.
All scriptures, yeah.
ಬನ್ನಿ ನೋಡೋಣ ಮುಂದೆ ಏನೇನಿದೆ ಅಂತೇಳಿ.
<laughs>
The A M C Centre and College of Records, Lucknow, presented by Commandant and all officers to Lieutenant Colonel Jikin.
My wife.
ಇವರ ವೈಫು ಪಡೆದಂಥ ಅವಾರ್ಡ್ ಇದು, ಲಕ್ನೋಯಿಂದ ಕೊಟ್ಟಿರೋದು. ಬನ್ನಿ.
That's my wife, you can see that.
Okay, so ಇದು dining room.
Yeah.
This is dining room.
Dining room. Yes.
Okay, so ಅಲ್ಲಿ ಇರೋದು ಅವ್ರ ವೈಫು.
Yes.
ಅವ್ರ ವೈಫ್ನ ಫೋಟೋ ತೋರಿಸ್ತೀನಿ ನಾನು. ಓಕೆ, ಸೊ ಅಲ್ಲಿ ಹ್ಯಾಂಡ್ ಶೇಕ್ ಮಾಡ್ತಾ ಇರೋದು ಅವ್ರ ವೈಫು ಲೆಫ್ಟಿನೆಂಟ್ ಕರ್ನಲ್. ಸೊ ಹಾಗೆ ಅದ್ರ ಪಕ್ಕದಲ್ಲಿರೋದು ಕೂಡ ಅವರಿಗೆ ಉಡುಗೊರೆಯಾಗಿ ಬಂದಿರೋವಂಥದ್ದು. ಈ ಎಲ್ಲ ಫೋಟೋಗಳು ಇದೇ ಮನೆಯಲ್ಲಿ ತೆಗ್ದಿರೋದು. That photo took in this home,
Yeah, that, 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 that side.
that's right. Okay,
My father and mother.
ಹ್ಞೂ Okay, ಇವ್ರ ಮ ಇವ್ರ ತಂದೆ ಮತ್ತು ತಾಯಿ ತೆಗೆಸ್ಕೊಂಡಿರುವಂತಹ ಫೋಟೋಗಳು ಆ ಕಡೆ. ಬನ್ನಿ ನೋಡ್ತಾ ಹೋಗೋಣ ಇನ್ನು ಮುಂದೆ ಏನೇನು ಸಿಗುತ್ತೋ ಇವ್ರ ಮನೇಲಿ, ಇನ್ನೂ ಏನೇನು ಅದ್ಭುತಗಳಿದೆಯೋ ಗೊತ್ತಿಲ್ಲ. ಬನ್ನಿ ಬನ್ನಿ ಬನ್ನಿ.
<laughs>
So this okay, so ಇವರು ಇವರ ತಾಯಿ.
Mother is in.
ನಮಸ್ತೆ. ನಮಸ್ತೆ, ನಿಮ್ಮ ಹೆಸರು?
Uh, no, she won't speak.
She won't speak, only she knows namaste.
She doesn't know. Yeah, only namaste.
Okay, so ಇವ್ರಿಗೆ ನಮಸ್ತೆ ಅಂತ ಅಷ್ಟೇ ಹೇಳಕ್ ಬರುತ್ತೆ ಸ್ನೇಹಿತರೆ ಕನ್ನಡದಲ್ಲಿ, ಆದರೆ ಬೇರೆ ಇನ್ನೇನು ಮಾತಾಡೋಕೆ ಬರೋದಿಲ್ಲ.
<laughs>
ಇವರು ಇವರ ತಾಯಿ, ಓಕೆನಾ? ಸೊ ಹಾಗಾಗಿ ಆಪ್ಕಾ ನಾಮ್?
Dawa, she's Dawa children, I'm in Dawa Tendo.
Okay, ಧಾವದ್ ಅನ್ನೋದು ಮೇ ಬಿ ಇವರ ಫ್ಯಾಮಿಲಿ ಸರ್ ನೇಮ್ ಇರ್ಬೋದು ಅಂತ ಅನ್ಕೊಂತೀನಿ. Thank you, thank you.
Yeah, she's eighty-three, eighty-seven, no, she is eighty-seven now.
Eighty seven years, my goodness.
Yeah. Uh.
Okay, eighty seven years.
<laughs>
ಆಶ್ಚರ್ಯ ಆಗುತ್ತೆ ಸ್ನೇಹಿತರೆ, ಎಂಬತ್ತೇಳು ವರ್ಷದಲ್ಲಿ ನೋಡಿ ಅವ್ರ ನಗು ನೋಡಿ ಹೇಗಿದೆ ಅಂತೇಳಿ. ಅವ್ರ ನಗು ನೋಡಿದ್ರೆ ನಿಜಕ್ಕೂ ಈ ರೀತಿ ಬದುಕಬೇಕಪ್ಪ ಅನ್ಸುತ್ತೆ. ಎಷ್ಟು ಖುಷಿ ಖುಷಿಯಾಗಿದ್ದಾರೆ ನೋಡಿ ಅವರನ್ನ. ಅಮ್ಮ, ನಿಮ್ ನೋಡಿ ಖುಷಿ ಆಯ್ತಮ್ಮ. Thank you, thank you. ಬನ್ನಿ ಸ್ನೇಹಿತರೆ, ನೋಡಿ ಎಂಥ ಅದ್ಭುತ ಜೀವನ ಕಳೆದಿದ್ದಾರೆ ಅಂತಂದರೆ, ನಮ್ಮ ದೇಶಕ್ಕೆ ರೆಫ್ಯೂಜೀಸ್ ಆಗಿ ಬಂದರೂ ಕೂಡ ಎಂಬತ್ತೇಳು ವರ್ಷ ಎಂಬತ್ತೇಳು ವರ್ಷಗಳ ಕಾಲ ಅವರ ಸುಖ ಜೀವನವನ್ನು, ಸಂಸಾರವನ್ನು ನಡೆಸಿ ಈಗ ನೋಡಿ ಆರಾಮಾಗಿ ಎಷ್ಟು ನಗ್ನಗ್ತಾ ಎಷ್ಟು ಲವಲವಿಕೆಯಾಗಿದ್ದಾರೆ. ಈ ರೀತಿ ಜೀವನ ಕಳಿಬೇಕು ಅಂತ ಹೇಳಿ ಪ್ರತಿಯೊಬ್ಬರೂ ಆಸೆ ಪಡ್ತಾರೆ. ಹೌದು ಸ್ನೇಹಿತರೆ, ಇದಿಷ್ಟು ಕೂಡ ಟಿಬೇಟಿಯನರ ಹೋಮ್ ಟೂರ್ ಹಾಗೆ ಎಲ್ ಟಿಬೇಟಿಯನ್ ಎಲ್ ಕ್ಯಾಂಪ್ನ ಒಂದು ವಿಲೇಜ್ನ ಮನೆಯನ್ನು ನಾವು ಇವಾಗ ಸಂಪೂರ್ಣವಾಗಿ ತೋರಿಸಿದ್ದೀವಿ. ಬನ್ನಿ ಈಗ ಕಿಚನನ್ನು ತೋರಿಸ್ತೀವಿ. Kitchen Yeah Okay, ಬನ್ನಿ ಇವಾಗ ನಾವು ಕಿಚನನ್ನು ತೋರಿಸ್ತಾ ಇದ್ದೀವಿ ಹೇಗಿರುತ್ತೆ ಅಂತ ಹೇಳಿ.
You want to say? Yeah, say. <laughs>
ಸೊ ಇದು ಇವರ ಒಂದು ಸ್ಮಾಲ್ ಕಿಚನ್.
ಓಕೆ, ಸೊ ಇದು ಒಂದು ಚಿಕ್ಕದಾದ ಒಂದು ಕಿಚನ್ನು, ಒಂದು ಸ್ಟವ್, ಒಂದು ಅಡುಗೆ, ಒಂದಷ್ಟು ಪಾತ್ರೆಗಳನ್ನ ಇಟ್ಕೊಂಡು ಇದರಲ್ಲಿ ಇವರು ಮತ್ತು ಇವ್ರ ತಾಯಿ ಇಬ್ಬರು ವಾಸಿಸ್ತಾ ಇದ್ದಾರೆ. ಇವ್ರ ವೈಫು ಕೂಡ ಇನ್ನೂ ಲೆಫ್ಟಿನೆಂಟ್ ಕರ್ನಲ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆದರೆ ಇವ್ರ ಮಗಳು ಇವ್ರ ಮಗಳ ಬಗ್ಗೆ ಕೇಳೋಣ. ಫಸ್ಟ್ ರ್ಯಾಂಕನ್ನು ಪಡ್ಕೊಂಡಿದ್ದಾರೆ. ಯಾವುದ್ರಲ್ಲಿ? ಡೊನೇಷನನ್ನು ಕಲೆಕ್ಟ್ ಮಾಡಿ ಮತ್ತೊಬ್ರಿಗೆ ಸಹಾಯ ಮಾಡೋದ್ರಲ್ಲಿ. Sir, what about your daughter?
Yeah.
What she is studying?
Oh, she's in Bangalore. She's at Mount Carmel College.
Okay, she is in Mount Carmel College.
Mount Carmel College.
She is a professor.
Yes, I see. No, no, she's studying there now.
What she is studying?
She is studying journalism.
My goodness, I am a journalist.
<laughs> Okay.
Yeah.
She's second year now.
Okay, so ಇವ್ರ ಮಗಳು ಮೌಂಟ್ ಕಾರ್ಮೆಲ್ ಕಾಲೇಜಲ್ಲಿ ಜರ್ನಲಿಸಮ್ ಓದ್ತಾ ಇದ್ದಾರಂತೆ, ಸೆಕೆಂಡ್ ಇಯರ್ ಜರ್ನಲಿಸಮ್ನ. ತುಂಬ ಖುಷಿ ಆಯಿತು ಕೇಳಿ. Thank you sir, ನಿಮ್ಮ ಮನೆ ತೋರಿಸಿದ್ದಕ್ಕೆ.
I put a solar uh, heat on the top.
Okay
So slowly, you know, I, I have, I like, I want to harvest water now.
Okay ಹಾಂ okay
Rainwater harvesting. I'll have a pond here. So next time, now I don't have to depend on the tap water. I can water from street. But rain harvesting.
Okay Okay, ಇಲ್ಲಿ ನೀರಿನ ಒಂದು ಕೊರತೆ ಇರೋದ್ರಿಂದ ಈಗ ಸದ್ಯಕ್ಕೆ ಅವರು ರೈನ್ Water ಹಾರ್ವೆಸ್ಟಿಂಗನ್ನು ಈಗ ಆಲ್ರೆಡಿ ಎಲ್ಲ ಕಡೆ ಅಳವಡಿಸ್ತಾ ಇದ್ದಾರಂತೆ.
And slowly I may put solar panel.
ಸೊ ಅಲ್ಲಿ ಬಿದ್ದಂಥ ನೀರು ಬಂದು ಇಲ್ಲೊಂದು ಚಿಕ್ಕದಾಗಿ ಒಂದು ಪಾಂಡ್ ಮಾಡ್ತೀನಿ ಅಂತ ಹೇಳಿ, ಒಂದು ಟ್ಯಾಂಕ್ ಮಾಡ್ತೀನಿ ಅಂತ ಹೇಳಿ, ಅಂಡರ್ಗ್ರೌಂಡ್ ಟ್ಯಾಂಕನ್ನು. ಆ ಟ್ಯಾಂಕನ್ನು ನೀರನ್ನೇ ಮತ್ತು ಮತ್ತೆ ಮರುಬಳಕೆ ಮಾಡ್ತೀವಿ ನಾವು. ಸೊ ಗಾರ್ಡನಿಂಗ್ ಆಗಿರ್ಬೋದು, ತೊಳೆಯೋದಕ್ಕಾಗಿರ್ಬೋದು, ಮತ್ತು ನಮ್ಮ ಸ್ನಾನಕ್ಕೆ ಆಗಿರ್ಬೋದು, ಈ ರೀತಿ ಕೆಲಸಗಳಿಗೆ ನಾವು ಉಪಯೋಗಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. Sir, thank you so much for having me.
Oh, it's my pleasure. It's my pleasure. It's my pleasure.
Thank you so much.
Okay.
ಸ್ನೇಹಿತರೆ, ನಿಜವಾಗ್ಲೂ ಇವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನು ಕೇಳಿದೆ, ಸರ್ ನಿಮ್ಮ ಮನೆ ನೋಡ್ಬೋದಾ ನಾನು ಅಂಥೇಳಿ.
Bye-bye. <laughs>
ಬನ್ನಿ ಅಂತಂದರು. ಬಹುಶಃ ಈ ಜಾಗದಲ್ಲಿ ಬೇರೆ ಯಾರಾದ್ರು ಇದ್ದಿದ್ರೆ ಯಾರಪ್ಪ ಇವರು ಕ್ಯಾಮ್ರಾ ಗಿಮ್ರಾ ಎಲ್ಲ ಇಟ್ಕೊಂಡಿದ್ದಾರೆ, ಏನೋ ಏನು ಕಥೆನೋ ಅಂತ ಭಯ ಬೀಳೋರು. ಬಹುಶಃ ಇವ್ರು ಭಾಳ ಪ್ರೀತಿಯಿಂದ welcome ಮಾಡಿದ್ರು. ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು Sir, ತುಂಬ ಖುಷಿ ಆಯಿತು.
Yeah, it's my pleasure. It's my pleasure.
Thank you sir.
Okay. Okay.
I want to have a photo with you.
Sure. Sure.
Thank you.
So all more, the villages are more or less same. You'll find twenty-two villages from A to V.
Twenty two villages, A to V V.
V. Uh, from here, you may find three or four villages on the way.
Okay,
Then right down is the main road to Kollegal.
main road. Again we will come to Odeyarpalya.
Yeah, Odiyapala, you go this side is Kollegal.
ಹಾಂ
You go that side is Odiyapala. And from here to the main road, maybe about two half kilometer.
ಹ್ಞೂ
And from there it's just one and a half. Kollegal.
okay, thank you thank you.
Odiyapala is this side.
Okay, Odeyarpalya, that is Odeyarpalya.
Yeah, that's behind. You see few houses there.
ಹಾಂ ಹಾಂ there Odeyarpalya.
Oh, that's Odiyapala.
Okay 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 okay, see you see you sir, bye.
Okay then. Okay, bye-bye.
L ವಿಲೇಜನ್ನ ನೋಡಿದ್ವಿ, ಈಗ ಮತ್ತೊಂದು ವಿಲೇಜನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.